ಬಂದ್ರ ಮಾಮನ ಬುಲೆಟ್ ಗಾಡಿ ಪಡ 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 ಗಾಡಿ ಪಡ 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 ಗಾಡಿ ಪಡ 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 ಪಡ. ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡಕ ಮನದಾಗ ಆಗ್ತೈತಿ ದಡ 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 ದಡ, ಮನದಾಗ ಆಗ್ತೈತಿ ದಡ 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 ದಡ. ಮಾಮ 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 ಬುಲೆಟ ಮಾಮ, ಏ ಮಾಮ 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 ಆರ್ ಎಕ್ಸ್ ಮಾಮ. ಅವನವನು ಎಂದ ಮೊಸರಿನ ಕೆಲಸ ಮಾಡಕತ್ತೀರಿ ಎಂದಿನ ಅಂತ ಬರೀ ಹುಡುಗ್ಯಾರ ಜಗ್ಗಾಕತ್ತೈತಿ, ಹುಡುಗ್ಯಾರ ಗೆಳತನ ಆಗೈತ್ರಿ ಅಂತೀನಿ.
ನಡ್ಸಂಗಿಲ್ಲ.
ಒಬ್ಬರ ಗಂಡಸರ ಬಂದು ಕೇಳ್ಬೇಕಲ್ಲ, ನಿನ್ನ ಮೊಸರು ಹಳ್ಳಕ್ಕೈತ್ಯೋ, ಏನ್ ಗಟ್ಟಿ ಐತ್ಯೋ, ಏನ್ ನಿಂದ ಬಿಸಿಲು ಬಿಸಿಲಾಗೈತ್ಯೋ,
ಚಂದದಿ ಬಿಡು.
ಏನ ಬಾರಿಗೆತ್ತಿರಿ?
ಏನ್ ಒಡಕೊಡ್ಕಾಗೈತೆ ಅಂತ ಒಬ್ಬ ಮಗ ಬರವಲ್ರಿ ಅಂತೀನಿ. ಏನ್ ಮಾಡೋದು ನಮ್ಮ ಅಪ್ಪಗೂ ತಿಳಿವಲ್ರಿ ಅಂತೀನಿ. ಮದ್ವೆ ಆಗಿದ್ರೆ ನಂದು ಯಾಕೆ ಅಕ್ಕಿ ತಿಂಗ್ಸಿಕ್ಕಿ ಅಂತೀನಿ. ಆಷಾಢ ಗಾಳಿ ಬೀಸ್ ಬೀಸ್ ಬಡಿಯುವಾಗ ಹೇಸ್ ನನ್ ಜನ್ಮ ಹೆಂಗ್ ಸಾಕ್ಬಾರ್ದಾಗಿತ್ತಂತ ಅಂತದ್ರಾಗ ನನ್ನ ತ್ರಾಸ ಯಾರಿಗ್ ಹೇಳ್ರಿ ಅಂತೀನಿ. ನಮ್ಮ ಅಪ್ಪ ಕಾಡ್ಯಾಗರ ತಿಳಿಬಾರ್ದ, ಮಗಳ ಮದ್ವಿ ಮಾಡ ಅಂದ್ರ ಮುದುಕ್ಯಾದಿಂದ ಮದ್ವಿ ಮಾಡ್ತೀನಿ ಅಂತಾನ. ಹೆಂಗಾರ ಮಾಡಿ ಏನಾರ ಮಾಡಿ ಮದ್ವಿ ಆಗ್ಲೇಬೇಕು ನಾನು. ಯಾರಿಗ್ ಬೇಕ್ರಿ ಗಟ್ಟಿನ ಮೊಸರು ಕೆನ್ನಿ ಮೊಸರು ಪಟ ಪಟ ಬರ್ರಿ ಚಟ ಚಟ ಕೊಟ್ಟು ಬಿಡ್ತೀನಿ.
ಚಂದೊಳ ಚಲುವಿ ನನ್ನುಡುಗಿ ಹೊಕ್ಕಿಲ ಹೈಸ್ಕೂಲ ಸಾಲಿಗಿ ಕಾಯ್ಕೊತ ನಿನ್ನ ಮಹಾದಿಗಿ ಅಗಿದನ ಚಂದನ ಸ್ಮೈಲಿಗಿ. ಚಂದೊಳ ಚಲುವಿ ನನ್ನುಡುಗಿ ಹೊಕ್ಕಿಲ ಹೈಸ್ಕೂಲ ಸಾಲಿಗಿ ಕಾಯ್ಕೊತ ನಿನ್ನ ಮಹಾದಿಗಿ ಅಗಿದನ ಚಂದನ ಸ್ಮೈಲಿಗಿ. ರಿಬ್ಬನ ಕಟಕನ ತಿಪ್ಪನ ತೆತ್ತಿ ನಂಗ ಬರತಿದಳು, ಸೈಕಲ ತುಳುಕತ ಬರತಿದಳು.
ಹೌದು,
ಮನ್ನೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಮನ್ನೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಗಿ ವಾದಳೆಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಗಿ ವಾದಳೆಲ್ಲ ಬಲು ದೂರ. ಮನ್ನೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಮನ್ನೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಗಿ ವಾದಳೆಲ್ಲ ಬಲು ದೂರ, ವಾದ ದೂರ ವಾದಳೆಲ್ಲ ಬಲು ದೂರ.
ಲವ್ ಆತು ಲಪಡಾತು ಮಣ್ಣಿ ಇವಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತ್ತು. ಲವ್ ಆತು ಲಪಡಾತು ಮನ್ನಿ ಇವಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತ್ತು. ನಾ ಎಲ್ಲಿ ನೀ ಅಲ್ಲಿ ಬರಬಹುದಾತ ಬರಬಲ್ಲಿ, ನಾ ಮಾಡಿದ ತ್ಯಾಗ ಈ ಖಾಲಿ.
ಯಾದಿ ಮೇಲೆ ಶಾದಿ ತುಡುಗಿಲ ಮಾಡರ ಮದುವಿ, ಯಾದಿ ಮ್ಯಾಗ ಶಾದಿ ತುಡುಗಿಲ ಮಾಡರ ಮದುವಿ. ಎಡಗಾಲ ಇಟ್ಟ ಹಾದಿ ನನ್ನ ಎದೆ ಮಾಡ, ಗಂಡನ ಕೂಡ.
ಹೋಗದಾದಿಯ ಮ್ಯಾಲ ಎದೆಯಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗದಾದಿಯ ಮ್ಯಾಲ. ಯಾದಿ ಮ್ಯಾಲ ಶಾದಿ ತುಡಿಗಿಲ ಮಾಡರ ಮದುವಿ, ಯಾದಿ ಮ್ಯಾಲ ಶಾದಿ ತುಡಿಗಿಲ ಮಾಡರ ಮದುವಿ. ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗದಾದಿಯ ಮ್ಯಾಲ.
ಸಾಡಿ ಬೇಕಣ್ರಿ ಸಾಡಿ, ಒಳ್ಳೆ ಕಲರ್ ಕಲರ್ ಸಾಡಿ, ಬಣ್ಣ ಬಣ್ಣ ಸಾಡಿ. ಹೂ ಇವ್ನ ಅವನ ಮುಂಜಾನೆ ಎದ್ದು ಸಂಜೆ ತನ ತಿರುಗುದ್ರು ಒಂದ್ ಹುಡುಗರ ನಮ್ ಸಾಡಿ ಖರೀದಿ ಮಾಡಕ್ ಬರ್ಬೇಕಣ್ರಿ. ಹಿಂಗಾದ್ರ ನಮ್ ಹೊಟ್ಟಿ ಪಾಡ್ ಹ್ಯಾಂಗ್ರಿ? ಇರ್ಲಿ, ಇಲ್ಲೇ ಖಂಡೋಬ ನಗರದಾಗ ಹೋಗಿ ಒಂದರ ಸೀರೆ ವ್ಯಾಪಾರ ಮಾಡ್ತೀನಿ.
ಮಾಮ ನೋಡುನು.
ಆದ್ರ ಆಯ್ತು, ಆಲಿಲ್ಲಂದ್ರ ಇಲ್ಲೇ ಇಂಡಿ ಒಮ್ಮೆ ಖಾನಾವಳಿಯಾಗ ಹೋಗಿ ಒಂದ್ ಎಗ್ ರೈಸ್ ತಿಂದು ಬಿಟ್ಟು ಬಿಡ್ತೀನಿ. ಅಬ್ಬಬ್ಬಬ್ಬಬ್ಬ, ಇಲ್ಲಿ ಯಾರೋ ಒಬ್ರು ಬಾಯರ್ ನಿಂತಾರಲ್ರಿ. ಏ ನಮ್ ಟೈಮ ಚಲೋ ಇದ್ದಂಗ ಕಾಣಿಸ್ತೈತಿ, ಇವ್ರಿಗೆ ಕೇಳಿ ನೋಡೋಣ. ರೀ ಬಾಯರ,
ಬಂದೆ ಬಂದೆ ಬಂದೆ.
ರೀ ಬಾಯರ, ನಮ್ ಬಲ್ಲಿ ಒಳ್ಳೆ ಕಲರ್ ಕಲರ್ ಸಾಡಿ ಅದಾವ್ರಿ, ಒಳ್ಳೆ ಬಾವಡಿ ಅದಾವ್ರಿ, ಒಳ್ಳೆ ಪರ್ಕಾರ ಅದಾವ್ರಿ. ಅದಕ್ಕ ನಿಮಗ ಸೀರೆ ಬಿಚ್ಚಲ್ಯಾ ಇಲ್ಲ ಜಂಪರ್ ಬಿಚ್ಚಲ್ಯಾ?
ಯಾಕಪ್ಪ ಸಾಬ, ಅಲ್ಲ ಊರಾಗಿನ ಹೆಣ್ಣು ಮಕ್ಕಳು ಸೀರೆ ಬಿಚ್ಚಲ ಏನ ಬಾವಡಿ ಬಿಚ್ಚಲ ಅಂತೀಯಲ್ಲ, ಯಾಕ ಊರಾಗ ಯಾರು ಓಡಾಡ್ಸಿ ಹೊಡೆದಿಲ್ಲ ಅಂತ ಕಾಣತ್ತ?
ಏನ ಬಾರಿಗೆಟ್ಟಿರಿ?
ರೀ ಬಾಯವ್ರ, ನೀವು ನಮ್ದಕ್ಕ ಭಾಳ ತಪ್ಪು ತಿಳ್ಕೊಂಡ್ರಿ. ಯಾಕಂದ್ರ ನಮ್ಗ ಕನ್ನಡ ಪಕ್ಕ ಬರುದಿಲ್ರಿ. ಅದಕ್ಕ ನಮ್ಮ ಹತ್ರ ಸೀರೆ ಗಂಟ್ ಅದಾವ. ಏನ್ ಸೀರೆ ಗಂಟ್ಲು ಬಿಚ್ಚಲು ಇಲ್ಲ ಜಂಪರ್ ಗಂಟು ಬಿಚ್ಚಲು ಅಂತ ಕೇಳಿದಾವು.
ಯಾಕಪ್ಪ ಸಾಬ, ಈ ಊರಾಗ ನಾ ಒಬ್ಬಾಕಿದ್ದೀನಿ ತಗೊಳಕ್ಕೆ ಮತ್ತಾರ ಕಾಣಿಲ್ಲ ನಾ ಬಾವಡಿ ಸೀರೆ ತಗೊಳವ್ರು.
ಅಲ್ರಿ, ನಿಮ್ಮಂತ ಹುಡುಗಿಯರಿಗೆ ಕೊಡೋದ್ ಬಿಟ್ಟು ಹಳಿ ಮುದುಕಿಯರಿಗೆ ಕೊಡಮೇನ್ರಿ ನಮ್ ಸಾಡಿ? ಅದ್ರಾಗ ನೀವು ಊಟ್ರಂತೂ ಒಳ್ಳೆ ಮಾಲಾಶ್ರೀ ಫಿಗರ್ ಕಂಡಂಗ ಕಾಣಿಸ್ತೀರಿ ಬಾಯವ್ರ, ಒಳ್ಳೆ ಫಿಗರ.
ನಾವು ಬಿಟ್ರ ನೋಡಪ್ಪ ಸಾಬ, ನಾ ಐಶ್ವರ್ಯ ರೈ ಕಂಡಂಗರ ಕಾಣ್ಲಿ, ಮಾಧುರ್ ದೀಕ್ಷಿತ್ ಕಂಡಂಗರ ಕಾಣ್ಲಿ, ಮೊದಲಿನ ಜಾಗ ಖಾಲಿ ಮಾಡ, ಮೊದಲಿನ ಜಾಗ ಖಾಲಿ ಮಾಡ.
ಅಲ್ಲ ಹಿಂಗ್ಯಾಕ್ರಿ ಬಾಯವ್ರ? ಹೋಲ್ ಬಿಡ್ರಿ. ಏ ಪೋರಿ, ನಿಮ್ದು ನಾಮ ಕ್ಯಾ ಹೈ?
ಏಯ್ ಬೋರಿಗಿರಿ ಅಂದ್ರ ಮಗನ ನಿನ್ನ ಗೋರಿನ ಕಟ್ಟಿಸ್ತೀನಿ.
ಅರೆ ನಾವೀಗ ನಿಮಗ ಅನಬಾರ್ದು ಏನ್ ಅಂದಿದಾವು, ನಿಮ್ಮ ಹೆಸರು ಏನಂತ ಕೇಳಿದಾವು ಅಷ್ಟೇ.
ಸುಂದರಿ
ಹೆಂಗ ಹಚ್ಚ ಕನ್ನಡದಾಗ ಬೆಚ್ಚ ಕೇಳಿದ್ರ ಚಂದಂಗ್ ಹೇಳ್ತೀನಿ ನಾನು.
ಏನ ಬಾರಿಗೆಟ್ಟಿರಿ?
ಹೇಳ್ರಿ.
ಅದು ಗೋರಿ ಪರ್ರಿ ಅನ್ನಕತ್ತಿಲ್ಲ, ಅವ್ ನಮ್ಮ ಕಡೆ ನಡೆಯಂಗಿಲ್ಲ. ಮೆತ್ತಗ ಮಾಡ, ಹುಷಾರ ಮಾಡಿನ ಹುಷಾರ, ಪಾಡ ಬೀಳಾಕಿಲ್ಲ. ಹೋಗ್ಲಿ, ನನ್ನ ಹೆಸರು ಮೊಸರು ಮಾರು ಮಾಲಾ ಅಂತ ಕರೀತಾರ.
ಏನ ಬಾರಿಗೆಟ್ಟಿರಿ?
ವಾ, ಏನ ಸುಂದರ ಐತ್ರಿ ನಿಮ್ಮ ಹೆಸರು.
ಚಂದದಿ ಬಿಡು.
ಆ ಇಂಥ ಹುಡುಗಿ ನಮ್ಮ ಬಲೆ ಹಾಕೋಬೇಕಾದ್ರ ಹಚ್ಬೇಕು ನೋಡ್ರಿ ಈ ಹುಡುಗಿಗೆ ನಮ್ಮ ಸಾಡಿ ಸಿಹಿನ.
ಸಾಬಾ, ಏನದು ಒಟ್ಟ ಒಟ್ಟ ಬಿಟಿ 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 ಹಚ್ಚಿ ಬಿಟ್ಟಿಯಲ್ಲ, ಅದೆಲ್ಲ ಹೋಗ್ಲಿ ಬಿಡು.
ಏ ಬಂತಿ ಏ ಬಂತಿ
ಒಳಗದಾಳ ಅಂದಾಗ ನಿನ್ ಹೆಸರೇನು?
ಜೀವನ ಅನ್ಸಂಗಿಲ್ಲ.
ಮೇರಾ ನಾಮ್ ಮೇರಾ ನಾಮ್ ಹೈ ಜಂಗಮ್ ಕಾ ಹುಸೇನಿ. ಸೌದಿ ಅರೇಬಿಯಾ ಮೇ ಮೇರಾ ಘರ್ ಹೈ. ಕರ್ನಾಟಕ ಮೇ ಸಾಡಿ ವ್ಯಾಪಾರ ಮಾಡಕ ಬಂದಿದಾವು.
ಶಾಂಪು ಬೇಕೇನ್ರಿ?
ಅಬ್ಬಬ್ಬ, ಅಷ್ಟು ದೂರದಿಂದ ಇಲ್ಲಿ ತನ ಸಾರಿ ಮಾಡ್ಕೊಂಡ್ ಬಂದ್ಯಾ ನೀನ್ ಅಂತೀನಿ. ಹೋಗ್ಲಿ, ಎಂತೆಂತ ಸಾರಿದಾವ, ಯಾವ ಕಲರ್ದ ತೋರ್ಸು.
ನೋಡ್ರಿ, ನಮ್ಮ ಹತ್ರ ಕುಚ್ ಕುಚ್ ಹೋತಾ ಸಾಡಿ ಹೈ, ಮೈನೆ ಪ್ಯಾರ್ ಕಿಯಾ ಬಾಡಿ ಹೈ,
ಯವ್ವಾ,
ಶೆಡ್ಗ್ ಬಾ.
ಜನ್ಮದ ಜೋಡಿ ಲಂಗ ಹೈ.
ಆ ಆ
ಹಾ, ಅದ್ರಾಗ ಮಾಲಾಶ್ರೀ ಅಂತ ಡ್ರೆಸ್ ಬಿ ಹೈ.
ಸೊಡ್
ನಿಮ್ಮದಕ್ಕ ಯಾವ್ದು ಕುಡ್ಲಿ ಯಾವ್ದು ಇಡ್ಲಿ?
ಯಾವುದು ಕೊಡೋದು ಬೇಡ, ಯಾವುದು ಇಳುದು ಬೇಡ.
ಶೆಡ್ಗ್ ಬಾ.
ಯಾಕಂದೆ ಈ ನಮ್ ಬೇಟೆದಾಗ ತೋತನು ಸಾಬನಂತೂ ರಾಕಿಲ್ಲ.
ಅರೆ ಬಾಯಿ, ನಿಮ್ಮದಕ್ಕೆ ಯಾವ ಮಂಗ್ಯ ನನ್ನ ಮಗ ರೊಕ್ಕ ಕೇಳಿದಾವು?
ಹಿಡಿತೀರೇನ್ರಿ?
ಎದಕಾರ ಬಡ್ಕೊಂಡಿ
ನಿಮ್ಮ ಹತ್ರ ಯಾವಾಗ ಕೊಡ್ತಾವ, ಯಾವಾಗ ಇರ್ತಾವ ಅವಾಗ ಕೊಡ್ರಿ. ಈಗ ಮೊದಲು ನಮ್ಮ ಸಾಡಿ ವ್ಯಾಪಾರ ಕರೋ.
ಅಯ್ಯೋ, ಮರ್ತ ಬಿಟ್ಟಿದ್ಯೋ ಸಾಬ ಅಂತೀನಿ. ಅಲ್ಲ, ಓಡಾಡಿ ತಿರುಗಿ ಮೊಸರು ಮಾರಿ ಬಂದಾಕಿ ನಾನು. ನನ್ನ ಹತ್ರ ಕೆನೆ ಕೆನೆ ಮೊಸರು ಐತಿ, ಕೊಡ್ಲಾ?
ಆ ಅರೆ ಮಾಲಿಂದು ಬಾಯಿ, ನಿಮ್ದು ಗಡಿಗೆ ಮೇ ಕ್ಯಾ ಹೈ? ನಿಮ್ದು
ಹೋಗೋ ದುಡ್ಕಿ ಉಣ್ಲಿ, ಒಂದು ಗಡಿಗೆ ತರಕ್ಕಾಗಿಲ್ಲ ನಿಮಗ. ಏನಾಯ್ತು? ಗಡಿಗೆ ಗಡಿಗೆ ಬಾಯಿ
ಶೆಡ್ಗ್ ಬಾ.
ಗಡಿಗೆ ಬಾಯಿ ಕಿತ್ನಾ ಬಡಾ ಹೈ.
ಸೊಡ್ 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 ಸೊಡ್
ಆ
ಏ ಹುಸೇನಿ, ಗಡಿಗೆ ಬಾಯಿ ಸಾಂದಿದ್ರ ಕಡಗೋಲು ಹೆಂಗ ಆಡಬೇಕು?
ಆಹಾ, ಮೇರಾ ಕಡ್ಗೋಲ್ಕು ವ್ಯಾಪಾರ ಹೈ. ನಿಮ್ದಕ್ಕೂ ದೊಡ್ಡ ಕಡ್ಗೋಲ್ ಬೇಕಾದ್ರೆ ದೊಡ್ಡ ಕೊಡ್ತಾವು, ಸಣ್ಣದ ಕಡ್ಗೋಲ್ ಬೇಕಾದ್ರೆ ಸಣ್ಣದ ಕೊಡ್ತಾವು.
ಒಮ್ಮೆ ನನ್ನ ಗಡಿಗೆಗೆ ಇನ್ನ ಕಡಗೋಲ ಆಡ್ಸಿಲ್ಲ. ಅಕಸ್ಮಾತ್ ಆಡ್ಸೋ ಪರ್ಸಂಗ್ ಬಂದ್ರ ಚಿಂತೆ ಮಾಡಬೇಡ, ನಿನ್ನ ಕೈಸ್ಕೊ.
ಒಣಕಿ ನೋಡಿರೇನ್ರಿ?
ಅದ ವಾಡಿಕೆಗೆ ಬಡ್ದಾಡಕತ್ತೀವಿ ನಾವು. ನೀನ ತಂದು ನೀನ ತಂದು ಕೊಡಕತ್ತ.
ಅರೆ ಮಾಲಿಂದು ಬಾಯಿ, ನಮ್ಮ ಹತ್ರ ಬಹುತ್ ಬಡ ಕಡ್ಗೋಲ್ ಹೈ, ಬಹುತ್ ಉದ್ದ भी है, ಮುಂದ ಚೂಪ್ ಡಿಸೈನ್ भी है.
ಶೆಡ್ಗ್ ಬಾ. ಶೆಡ್ಗ್ ಬಾ.
ಅದ್ರ ಸುದ್ದಿ ಈಗ ಬೇಡ. ಸೀರೆಯನ್ನ ಕೊಡವ ಏನಿಲ್ಲ.
ಅರೆ ನಿಮ್ದಕ್ಕೆ ಸಾಡಿ ಕುಡ್ದಿದ್ರೆ ಅಲ್ಲ ಮೆಸ್ತಾನ. देखो हमारा साड़ी की अच्छा बहुत है.
ಹೆಂಗಿದ್ರು ಮಳ್ಳದನ ಸಾಹಿಬ, ಹೆಂಗಾರ ಮಾಡಿ ಇದ್ದಿದ್ದು ಪ್ರೀತಿ ಮಾಡ್ತೀನಂತ ಹೇಳಿ ಈ ಮಾಲನ ಕೈ ಇನ್ನೂ ಗೊತ್ತಿಲ್ಲ.
ನಾವಳೆ ಬನ್ನಿ.
ಕೊಡಗಲ್ ಕೊಡಗಲ್ ಅನ್ನಕತ್ತಾನ.
ಎಲ್ಲ ಎಲ್ಲ ಸುಳ್ಳ,
ಏನು ಕೊಡಗೋಲ, ನೀನು ಮುರಿದ ಕೈಯಾಗ ಕೊಡ್ತೀನಿ.
ಎಲ್ಲ ಸುಳ್ಳ.
ಹೆಂಗಾರ ಮಾಡಿ ಒಂದ್ ನೂರ ಒಂದ್ ಸಾಡಿ ಇಸ್ಕೊಂಡ ಇವ್ ಹೇಳ ಎಸ್ಕೇಪ್ ಆಗ್ಬೇಕು ಬಿಡು. ಮಗಳ ಅಲ್ಲ ನಾನು ಈ ಮಂಗ್ಯನ ಮಗಗ.
वो साड़ी बहुत अच्छा है.
ಅಯ್ಯೋ, ಮತ್ತ ಏನಿಂದವು ಇವಟ್ಟ?
ये देखा, ये बेंगलुरु में है, बहुत वो बॉम्बे में खरीदी करे वो.
ಬೆಂಗಳೂರು ಮೇ ಹಾಯ್, ಪುನಾ ಮೇ.
ಓ ಓ ಅಚ್ಚಾ ನೈ ಓ ದೇಖ ಮೈಸೂರ್ ಸಿಲ್ಕ್.
ಸೀರೆ ಮತ್ತ ಜಂಪರ್ ಪಂಪರ್ ಇಲ್ಲನ? ಒಳಗಿಟ್ಟು ಏನ್ ಮಾಡ್ತಿ? ಹೊರಗೆ ತೆಗಿ.
ಬಂದೆ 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 ಆ ಆ ಬಂದೆ ಬಂದೆ ಬಂದೆ.
ಪಿಸರಕ್ಕೆ
ಅಯ್ಯೋ ಒಳಗ್ ಹಾಕೊಂಡ್ ತರ್ತ ನಾಳೆ ನಾಳೆ ತರ್ತೀನಿ.
ಚೆಲ್ಲಿತು ಚೆಲ್ಲಿತು.
ಅಯ್ಯೋ ಶೈರಾಬಾನು ನನಗೆ ಹೊಯ್ಕೊಳಂಗಾಗತೈತಿ.
ಕೂಳಿಲ್ಲ ಗುರುತಿಲ್ಲ ಇವನ್ನೆಲ್ಲ ಕೊಟ್ಟಿಲ್ಲ ಸಾಬ.
ಅರೆ ಭಾई ಒಬ್ರೇ ನಿಂತ್ಕೊಂಡು ಕ್ಯಾ ಗುಸುದ್ ಕರ್ತಾ ಮೇರಾ ಸಾಡಿ ಅಚ್ಚಾ ನಹೀ.
ಏ ಸಾಡಿ ಅಚ್ಚ ಹೈ, ಸಾಡಿನೋ ಅಚ್ಚ ಹೈ.
ಚಪ್ಪಲ್ ನೋಡೋಣ ಚಪ್ಪಲ್.
ಅರೆ ಭಾई ತುಮಾರ್ ಘರ್ ಕಿಧರ್ ಹೈ?
ಚಪ್ಪಲ್ ನೋಡೋಣ ಚಪ್ಪಲ್.
ಗರ್ ಗರ್ ಅಂದ್ರ
ಘರ್ ನಿಮ್ದು ಮನಿ ಯಾವ ಗಲ್ಲಿ ಮೇ ಬರ್ತಾವ?
ಹಿಂಗ ಬಾಯ್ ಹಿಡ್ಕೊಳ್ಳಿ, ಆ ಕೆಳಗೆ ತೋರಿಸ್ತ ನೋಡ, ಅದ್ರ ಮ್ಯಾಗ ತೋರಿಸ್ತ.
ರಾತ್ರಿ ಊಟ ಮಾಡಿ ತಿಂತಾರ ಲವಂಗ.
ಆಮ್ಯಾಗ
ಲವಂಗ ತಿಂದ ಬಳಕ ಮನ್ಷ್ಯಾಗ ಬೇಕ್ ಪಲಂಗ.
ಅಲ್ಲಿ ದ್ಯಾಮನ ಗುಡಿ ಕಾಣ್ತತಿಲ್ಲ, ಅಲ್ಲಿ ಬಾ. ಕಾರ್ಕೊಂಡ್ ಕಾಡಪ್ಪ ಮನಿ ಯಾವ್ದಂದ್ರ ನಾ ತೋರಿಸ್ತೀನಿ, ನೀ ತೋರಿಸ್ತೀನಿ ಅಂತಾರ.
ಚಂದದಿ ಬಿಡು. ಸೆಲ್ಫಿ ಕೊಡ್ತೀರೇನ್ರಿ?
अच्छा है ಏತಾ ಥೋಡಾ ಮೈ ದಿಲ್ ತೆರಾ ಖುಷ್ ಕರೋ ಭಾई.
ಸೆಲ್ಫಿ ಕೊಡ್ತೀರೇನ್ರಿ?
ಏನ್ ತೋರ್ತಾ ಭಾई?
ಮನಿ ತೋರಿಸ್ತಾವ.
ಅರೆ
ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ, ಎಬ್ಬಿಸಿ ತೋರಿಸುತ್ತಾಳೋ ಗಗರಿ, ಹುಡುಗರು ಹೋಗ್ಯವ ಹೌಹಾರಿ. ಮನ್ನೂರ ಜಾತ್ರಿ ಮಾಡುನು ಕಾತ್ರಿ, ಬರಬೇಕ ನೀ ರಾತ್ರಿ. ಮನ್ನೂರ ಜಾತ್ರಿ ಮಾಡುನು ಕಾತ್ರಿ, ಬರಬೇಕ ನೀ ರಾತ್ರಿ.
ಚಡ್ಡಕ್ ಬಾ.
ನಾಟಕ ಮಾಡುವ ಬೋರಿ ಕುಣಿತಳ ದೋಸ್ತ ಭಾರಿ, ನಾಟಕ ಮಾಡುವ ಬೋರಿ ಕುಣಿತಳ ದೋಸ್ತ ಭಾರಿ, ಎಬ್ಬಿಸಿ ತೋರಿಸತಾಳೋ ಗಗರಿ, ಹುಡುಗರು ಹೋಗವ ಹೌಹಾರಿ. ಮಣ್ಣೂರ ಜಾತ್ರಿ ಮಾಡೋಣ ಗಾತ್ರಿ, ಬರಬೇಕ ನೀ ರಾತ್ರಿ. ಮಣ್ಣೂರ ಜಾತ್ರಿ ಮಾಡೋಣ ಗಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಬೋರಿ ಕುಣಿತಳ ದೋಸ್ತ ಭಾರಿ ಭಾರಿ.
ಎದ್ದ ಕಾಣುವಾಗ ಮಿಂಚಿಂಗ ಡ್ರೆಸ್ಸ, ಮೇಕಪ್ಪ ಮಾಡಿಕೊಂಡ ಕಾಣತೀಯ ನೈಸ. ಮನ್ನೂರ ಹುಡುಗನ ಜೋಡಿಗ ಸಿಕ್ಕ ಚೇತಮಹಲ ಹುಡುಗ ಬಡದಂಗ. ಹುಡುಗರು ನೋಡಿ ಆಗವ ಹೌದ ಕೊಟ್ಟ ನೋಡ ನೀವಂತ ಚಾನ್ಸ. ಹತ್ತೂರ ಹಳ್ಳಗ ಕೇಳ ಹುಡುಗಿ ನನ್ನ ಹೆಸರ ಫೇಮಸ.
ಶೆಡ್ಗ್ ಬಾ.
ನಡಿ.
ರಾತ್ರಿ ಬೆಳತನ ನಾಟಕ ನಾವು ಮಾಡೋಣ ಹೈ ಕ್ಲಾಸ. ರಾತ್ರಿ ಬೆಳತನ ನಾಟಕ ನಾವು ಮಾಡೋಣ ಹೈ ಕ್ಲಾಸ. ನಾಟಕ ಮಾಡುವ ಮೋರಿ ಕುಣಿತನ ದೋಸ್ತ ಬಾರಿ. ಎಬ್ಬಿಸಿ ಕುಣಸದಿ ನಿನ್ನ ಎನಸೊಂಟ ತಿನಸಾವ ನಿನಗ ಗೋಕಕ ಕರದಂಟ. ಸಿನಿಮಾ ನಟಿಯಂಗ ನಿನ್ನ ಮೈಮಾಟ, ರಂಬೆ ಊರ್ವಶಿ ನಿನ್ನಂಗ ತೇಟ. ಗೋಧಿಯ ಬಣ್ಣ ಚಂದುಳ ಹೆಣ್ಣ, ತುಂಬಿದ ಗಲ್ಲ ಸೇಬು ಹಣ್ಣ, ಸಿಕ್ಕರ ಹುಡುಗಿ ಬಿಡುದಿಲ್ಲ ನಿನ್ನ, ಹತ್ತಬೇಕ ನೀ ನನ್ನ ಬೆನ್ನ. ಮಣ್ಣೂರ ಹುಡುಗ ಹಗಲಿಲ್ಲ ಕೇಳ ಹಿಡಿಬಾರ ನನ್ನ ಬಳ್ಳ. ಮಣ್ಣೂರ ಹುಡುಗ ಹಗಲಿಲ್ಲ ಕೇಳ ಹಿಡಿಬಾರ ನನ್ನ ಬಳ್ಳ. ನಾಟಕ ಮಾಡುವ ಮೋರಿ ಕುಣಿತನ ದೋಸ್ತ ಭಾರಿ, ಎಬಸಿ ದೋರಸದಾಳೋ ಗಗರಿ ಹುಡುಗರು ಹೋಗ್ಯವ ಹೌವಾರಿ. ಮಣ್ಣೂರ ಜಾತ್ರಿ ಮಾಡೋಣ ಗಾತ್ರಿ ಬರಬೇಕ ನೀ ರಾತ್ರಿ. ಲಾ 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 ಲಾ.
ಆಯ್ತಪ್ಪ, ನಾ ಇನ್ ಹೋಗಿ ಬರ್ಲಾ? ಟಾಟಾ ಟಾಟಾ.
ಟಾಟಾ. ಫಿಗರ ಭಾರಿ ಐತ್ರಿ. ಇದಕ್ಕ ಭಾರಿ ಸೀರೆ ತಂದು ಹಾಕೋಬೇಕ್ರಿ ಈಕಿನ ಬಲ್ಯಾಗ.
ಇನ್ನೇನ್ ಬಡ್ಕೊಂಡ್ ನೋಡುನು.
ಸಾಡಿ ರೀ ಸಾಡಿ, ಕಲರ್ ಕಲರ್ ಸಾಡಿ.